ವರ್ಷದಲ್ಲಿ ಅನಧಿಕೃತ ತಂಬಾಕು ಬೆಳೆಗಾರರಿಗೆ ತಂಬಾಕು ಮಾರಾಟ ಮಾಡಿಕೊಳ್ಳಲು ಬೇಗ ಅವಕಾಶ ಕೊಡಬೇಕೆಂದು ಸಂಸದ ಯದುವೀರ್ವಡೆಯರ್ ತಿಳಿಸಿದರು ಅವರು ತಾಲೂಕಿನ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ಭೇಟಿ ನೀಡಿ ಹರಾಜು ಪ್ರಕ್ರಿಯೆ ವೀಕ್ಷಿಸಿ ನಂತರ ರೈತರನ್ನು ಉದ್ದೇಶಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಹರಾಜು ಅಧೀಕ್ಷಕರಾದ ಸಿದ್ದರಾಜು ಮೀನಾ ಹಾಗೂ ಬ್ರಿಜ್ಭೂಷಣ್ ತಟ್ಟೆಗೆರೆ ಶ್ರೀನಿವಾಸ್ ನಂಜುಂಡೇಗೌಡ ವಕೀಲ ಮೂರ್ತಿ ನಾಗರಾಜ್ ಮಲ್ಲಾಡಿ ಹಿರಿಕ್ಯಾತನಹಳ್ಳಿ ಸತೀಶ್ ಸೇರಿದಂತೆ ರೈತರು ಉಪಸ್ಥಿತರಿದ್ದರು ನಮ್ಮ ತಂಬಾಕು ಬೆಳೆಗಾರದ ಒಂದು ಏನು ಹಿತದೃಷ್ಟಿಗಾಗಿ ಭಾಳಷ್ಟು ಕೆಲಸಗಳಾಗಬೇಕಾಗಿದೆ ಬರೀ ಒಂದು ತಂಬಾಕು ಅಲ್ಲ ಅದ್ರ ಮೇಲೆ ಒಂದೇ ಆ ಬೆಲೆ ಮೇಲೆ ಅವಿಲಂಬಿಸೋದಲ್ಲ ಬೇರೆ ಆದಾಯವೂ ಕೂಡ ಬರಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ ಯಾಕೆಂದರೆ ಏನೇ ಇರಲಿ ಎಲ್ಲೇ ಇರಲಿ ಪಟ್ಟಣ ಇರ್ಬೋದು ನಗರ ಇರ್ಬೋದು ಗ್ರಾಮೀಣ ಪ್ರದೇಶ ಇರ್ಬೋದು ಬೇರೆ ಬೇರೆ ಸೋರ್ಸಿಂದ ಒಂದು ಆದಾಯ ಬರಬೇಕು ಅದು ಒಳ್ಳೆಯ ಒಂದು ಬೆಳವಣಿಗೆ ಆಗುತ್ತೆ ಅದಕ್ಕೆ ಅಂದರೆ ಯಾವುದೇ ಒಂದು ಕಡೆ ನೀವು ಅವಲಂಬಿಸಬಾರ್ದು ಅಂತ ಆ ನಿಟ್ಟಿನಲ್ಲೂ ಕೂಡ ಒಂದು ಸಂಶೋಧನೆ ಆಗಬೇಕು ಅಂತ ನಾನು ಮನವಿ ಮಾಡಿದ್ದೀನಿ ಅದಕ್ಕೂ ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಯಾವ ರೀತಿ ಇದು ನಿಮ್ಮ ಆದಾಯವನ್ನು ಹೆಚ್ಚಿಸ್ಬೋದು ಮತ್ತು ಬೇರೆ ರೀತಿ ಬೇರೆ ಬೆಲೆಗಳು ಬೆಳೆಯ ಮೂಲಕ ಅಥವಾ ಬೇರೆ ಒಂದು ಕೆಲಸದ ಮೂಲಕ ನಿಮಗೆ ಒಂದು ಆದಾಯವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡ್ಬೋದು ಅಂತ ಎರಡನೇದು ನಿಮ್ಮ ತಂಬಾಕು ಏನು ಉತ್ಪಾದಿಸುವಂಥದ್ದು ಏನು ಉತ್ಪನ್ನಗೊಳ್ಳಿದ್ದಾವೆ ಗೊಬ್ಬರ ಇರ್ಬೋದು ಏನು ಬಾಳ್ಗಳಲ್ಲಿ ಇದು ಏನು ಫ್ಯೂಲ್ಗೋಸ್ಕರ ಏನು ನೀವು ಇದು ಏನು ಮರ ಇದು ಇದು ಕೆಡವಿ ಇದ್ ನಂತರ ಇದು ಉಪಯೋಗಿಸ್ತೀರಲ್ಲ ಸೌದೆ ಅದ್ರದ್ದು ಕೂಡ ಇದೆ ಸೊ ಅದು ಹೇಗೆ ಬೇರೆ ಆಲ್ಟರ್ನೇಟಿವ್ ಏನೋ ಒಂದು ಉತ್ಪನ್ನ ಕೊಡ್ಬೋದು ಅದ್ರದ್ದು ರೇಟ್ ಹೇಗೆ ಕಮ್ಮಿ ಮಾಡ್ಬೋದು ಅಂತ ಕೂಡ ಒಂದು ಅಧ್ಯಯನ ಆಗಬೇಕು ಅಂತ ಅವ್ರ ಜೊತೆ ಒಂದು ಚರ್ಚೆ ಆಗಿದೆ ಅದ್ರದ್ದು ಕೂಡ ಸಂಶೋಧನೆಯನ್ನು ಮಾಡಿದ್ದಾರೆ ಅದರದ್ದು ಕೂಡ ಒಂದು ಪೈಲಟ್ ಪ್ರಾಜೆಕ್ಟ್ ಅಂದರೆ ಸಣ್ಣ ಮಟ್ಟದಲ್ಲಿ ಯಶಸ್ವಿ ಆಗೋಂಗೆ ಕೆಲವು ರೈತರ ಜೊತೆಗೆ ಮಾಡೋವಂಥದ್ದು ಆಮೇಲೆ ದೊಡ್ಡ ಮಟ್ಟದಲ್ಲಿ ಅದನ್ನ ಮುಂದುವರಿಬೋದು ಅಂತ ಅವ್ರು ಹೇಳಿದ್ದಾರೆ ಅದರ ಮೇಲೆ ಅವಿಲಂಬಿಸ್ತದೆ ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಆಗಲೇ ಹೇಳಿದ್ದಾರೆ ಫಸಲ್ ಬಿಮಾ ಏನು ಯೋಜನೆ ಇದೆ ನಮ್ಮ ತಂಬಾಕು ಅದಕ್ಕೆ ಸೇರಿರಲಿಲ್ಲ ಯಾಕಂದರೆ ಇದು ಒಂದು ಏನು ವಾಣಿಜ್ಯ ವಾಣಿಜ್ಯಕ್ಕೆ ಸೇರಿರುವಂಥದ್ದು ಒಂದು ಬೆಲೆ ಇದು ಸೊ ಅದಕ್ಕಾಗಿ ಇದಕ್ಕೆ ಒಂದು ಹೊಸ ಏನು ಸಮಿತಿಯನ್ನು ರಚನೆ ಮಾಡಿದರೆ ಅದರಲ್ಲಿ ಪರಿಗಣಿಸ್ತಾರೆ ಮತ್ತು ತೀರ್ಮಾನ ಮಾಡ್ತಾರೆ ಬಹುಶಃ ಅದರದ್ದು ಕೂಡ ಒಂದು ಸಕಾರಾತ್ಮಕವಾದ ಒಂದು ಸುದ್ದಿ ಬರುತ್ತೆ ಅಂತ ನಾವು ಭಾವಿಸ್ತೀವಿ ಅದರ ಜೊತೆಗೆ ನಾನು ಹೇಳಿದ್ದೀನಿ ಇನ್ನು ಮುಂದಿನ ವರ್ಷದಲ್ಲಿ ಈ ಏನು ಅನಧಿಕೃತ ಏನು ಬೆಳೆಗಾರರಿದ್ದಾರೆ ಅವ್ರಿಗೆ ಆದಷ್ಟು ವೇಗವಾಗಿ ಅವರು ಮಾರಾಟ ಶುರು ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅದರದು ಕೂಡ ಚರ್ಚೆ ಆಗ್ಬೇಕಾಗಿದೆ ಯಾಕಂದ್ರೆ ಅದರದ್ದು ಹೆಲ್ತ್ ಮಿನಿಸ್ಟ್ರಿ ಸಂಬಂಧಪಟ್ಟಿರೋದು ಯಾಕಂದ್ರೆ ತಂಬಾಕು ಇಡೀ ವಿಶ್ವದಲ್ಲಿ ಅದು ಸಿಗರೇಟ್ ಆಗಲಿ ಉಪಯೋಗಿಸೋಕ ಕಾರಣಕ್ಕಾಗಿ ಅದು ಒಂದು ಸಿನ್ ಗುಡ್ ಅಂದ್ರೆ ಆರೋಗ್ಯಕ್ಕೆ ಹಾನಿ ಆಗುವಂಥದ್ದು ಉತ್ಪನ್ನ ಇದು ಅಂತ ಒಂದು ದೃಷ್ಟಿಕೋನ ಇದೆ ಸೊ ಅದರಲ್ಲಿ ಬದಲಾವಣೆ ಬರಬೇಕಂದ್ರೆ ಅಥವಾ ಬದಲಾವಣೆ ಅಲ್ಲ ಒಂದು ರೀತಿಯ ಒಂದು ನಮ್ಮ ಬೆಳೆಗಾರಿಗೆ ಅವರ ಹಿತದೃಷ್ಟಿಯಲ್ಲಿ ಏನು ಹಂಡ್ರೆಡ್ ಮಿಲಿಯನ್ ಟನ್ಸ್ ಜಾಸ್ತಿ ಮಾಡಬೇಕು ಅಂದರೆ ಹೆಲ್ತ್ ಮಿನಿಸ್ಟ್ರಿ ಅದರ ಒಪ್ಪಿಗೆ ಕೊಡಬೇಕಾಗಿದೆ ಸೊ ಅದ್ರದ್ದು ಕೂಡ ಚರ್ಚೆ ಅಂದರೆ ಅವೆಲ್ಲ ಕೂತ್ಕೊಂಡು ಸರಿಯಾಗಿ ಚರ್ಚೆ ಮಾಡಬೇಕಾಗಿರೋದು ಅವಕಾಶ ಇದೆ ಮುಂದೆ ಮಾಡೋಣ ಇದು ಒಂದು ಏನೋ ಇವಾಗ ಈ ಮಾರಾಟ ಎಲ್ಲ ಸುಮಾರು ಹದಿನೇಳೆ ವರ್ಷ ನಾವು ಕಾರ್ಡ್ ಯಾರು ಹೆಚ್ ವಿಶ್ವ ವಿಜಯಶಂಕರ್ ಇದ್ದಾಗ ಪಾಸ್ಬುಕ್ ಕೊಡಿಸ್ರು ಆ ಎಪ್ಪ ಪಾಸ್ಬುಕ್ ಕೊಡಿಸ್ ಅವ್ರು ಚೆನ್ನಾಗಿ ಇರಲಿ ಒಳ್ಳೆದಲಿ ಆದರೆ ಆ ಹಿಂದೆ ಬಂದಂಥ ಹೆಚ್ ವಿಶ್ವನಾಥ್ ಅವರು ಕಾರ್ಡ್ ಕೊಡಿಸ್ರು ಇದೇ ಪ್ರತಾಪ್ ಸಿಂಹ ಬಂದವರು ಬೇಲಿ ಮೇಲೆ ನಿತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋದ್ರು ಎರಡು ಬಾರಿ ಗೆದ್ದು ಹೋದ್ರು ಅಲ್ಲ ತಡೆ ಮಾತಾಡ್ತೀನಿ ಮಾತಾಡಿದ್ವಿ ಸ್ವಾಮಿ ಎರಡು ಬಾರಿ ಗೆದ್ದೋಗಿದ್ದೇ ಬೇಲಿ ಮೇಲೆ ನಿತ್ಕೊಂಡು ಎಲ್ಲ ರೈತರಿಗೂ ಪಾಸ್ಬುಕ್ ಕೊಡಿಸ್ತೀನಿ ಅಂತ ಹೇಳೋಗೆ ಅವ್ರು ಕೊಡ್ಸೋಕ್ಕಾಗಿಲ್ಲ ಸ್ವಾಮಿ ಈಗ ನೀವು ದೇವರು ಅಂತ ನಮ್ಮ ಹಳ್ಳಿ ಜನ ನಮ್ ದೇವ್ರ ಅಂತ ಕಂಡಿದೀವಿ ನಾವು ಬರೀ ಇವಾಗ ಪ್ರಕ್ರಿಯೆ ಏನಿದೆ ಕೇಂದ್ರದ ಒಂದು ಕ್ಯಾಬಿನೆಟ್ ಮೂಲಕ ತೀರ್ಮಾನ ಮಾಡುತ್ತೆ ಅಂತಾರಾಷ್ಟ್ರೀಯ ಏನು ಶಕ್ತಿಗಳಿದಾವೆ ಅದರಲ್ಲಿ ತಂಬಾಕು ಏನು ಉತ್ಪನ್ನಗಳು ತಂಬಾಕು ಇಂದ ಬರುತ್ತೆ ಅದನ್ನ ಬೇರೆ ಬೇರೆ ರೋಗಗಳಿಗೆ ಕಾರಣ ಅಂತ ಗುರುತಿಸಿದ್ದಾರೆ ಆ ಕಾರಣಕ್ಕಾಗಿ ತಂಬಾಕು ಉತ್ಪಾದಿಸುವುದರಲ್ಲಿ ಒಂದು ಸೀಮಿತ ಇರಬೇಕು ಅಂತ ಅವರು ಚರ್ಚೆ ಮಾಡಿದ್ದಾರೆ ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಹಂಡ್ರೆಡ್ ಮಿಲಿಯನ್ ಟನ್ಸ್ ಇದೆ ಈಗ ಭಾರತ ಏನ್ ತೀರ್ಮಾನ ಮಾಡಬೇಕು ನಿಮ್ಮ ಹಿತ ದೃಷ್ಟಿಯಲ್ಲಿ ಅದ್ರದ್ದು ನಾವು ವಾದ ಮಾಡ್ಬೇಕಾಗಿರುವಂತದ್ದು ಆ ಕೆಲಸವನ್ನು ಮಾಡ್ತೀನಿ ನಾನು ಏನು ನಿಮ್ಗೆ ಇಲ್ಲಿ ಚಿನ್ನ ಆಶ್ವಾಸನೆ